ನಿಮ್ಮ ಅಪ್ಪ ಪರಮಾತ್ಮ ಓಡಿ ಬಂದ ನನ್ನ ತನಕ.
ಬಂದನ್ರಲ್ಲ.
ಎದಕ್ಕ?
ಎದಕ್ರಿ?
ಈ ಒಂದು ಹೆಣ್ಣು ಒಂದು ಗಂಡು ಸೃಷ್ಟಿ ಮಾಡ್ಬೇಕಂತ ನಾನು ಗೊಂಬೆ ಹುಟ್ಟಿಸ್ಬೇಕಂತೀನಿ.
ಹೌದವ.
ಒಂದು ಹಿಡಿ ನೀ ಮಣ್ಣು ಕೊಟ್ರ ಮಾತ್ರ ಗೊಂಬೆ ಆಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ.
ಹ ಅವಾಗ ಏನ್ ಮಾಡ್ತಾನು?
ಅವಾಗ ಪರಮಾತ್ಮ ಓಡಿ ಬಂದಾಗ ಭುವನೇಶ್ವರಿ ಎತ್ತಾಳ, ಏ ಪರಮಾತ್ಮ, ನಿನಗ ಮಣ್ಣು ಕೊಡ್ತಾನಿಲ್ಲ ಅಂದಿಲ್ಲ, ಅಡವಿ ಸಮ ಐತಿ, ಕೆದರ್ನಂದ್ರ ಅಡಿವ್ಯಾಗ ಗಾರಿ ಬೀಳ್ತತಿ.
ಹೌದು. ಹೌದ್ರಲ್ಲ. ಐತಿ. ಕಾರ್ ಬೀಳ್ತೈತ್ರಲ್ಲ.
ಈ ಗಾರಿ ಯಾರು ಬರಿ ಮಾಡವ್ರ?
ಹೌದು, ಬರೋಬರಿಲ್ಲ.
ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನಗ್ ಕೊಡ್ತಾನ, ನಂಗೆ ವಚನ ಕೊಡ್ಬೇಕು.
ಬಂದಿಲ್ಲ.
ಹೌದು
ಅಟ್ಟ ನಿನಗ ಮಣ್ಣು ಕೊಡ್ತಾನ, ಇರ್ಕ ಕೊಡಂಗಿಲ್ಲ.
ಹೌದು ಹೌದು.
ಹೌದು
ಅಂದಾಗ
ಪರಮಾತ್ಮ ಅಂದ, ಆಯ್ತವಾ, ನಾನಾಗೆ ಹೆಂಗ ಮಣ್ಣು ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದ ಕೊಡ್ತಾನತ್ ವಚನ ಕೊಟ್ಟ ಬಳಕ ಮಣ್ಣು ಕೊಟ್ಲ.
ಹೌದು ಹೌದು.
ಮಣ್ಣು ಕೊಟ್ಟ ಬಳಕ ಮನಿ ತಯಾರಾತ.
ಆಯ್ತ್ರಲ್ಲ.
ಮಾಡ್ಯಾನ
ಮ ನೀ ಹೆಂಗ ಮನೆಗೆ ಮಾಲಕ ಆಗ್ತಿ?
ಆಗೋದಿಲ್ಲ.
ನಾಲ್ಕರ ಕರೆ.
ಮನೆಗೆ ಮಾಲಕರು ನಾವು, ಹೊರಗ ನಾಲಾಯಕರು ನೀವು.
ಖರೆ ಅದು ಮಾತ.
ನಿನ್ನ ಮಾತು ಖರೆ ಐತ್ ತಂಗಿ.
ನೀ ಅಲ್ಲಿ ಅವ ಮಾಲಕೋ, ಯಾಕಡಿದ ಮಾಲಕ?
ಎಲ್ಲಿ ಮಾಲಕ? ಏ
ನೀ ಮಾಲಕಿದ್ದೆ ಅಂದ್ರ ಒಬ್ಬನ ಕೂತು ಮಾಡ್ಬೇಕಲ್ಲ ಮನ್ಯಾಗ. ಮ ನನ್ನ ಕಡೆ ಅದಕ್ಕೆ ಬಿಕ್ಕಿ ಬೇಡ್ಲಾಕ ಬರ್ತಿದ್ದಿ.
ಆಗುದಿಲ್ಲ ಹಂಗ. ಹಾ ಹಾ
ನೀ ಅಲ್ಲ, ನೀ ಮುತ್ಯ ಬಂದಾನ, ಮ ನೀ ಯಾವ ಗಿಡತಾಪಲ ಹಂಗ ತಮ್ಮ.
ಯಾವ್ದು ಹೌದು ಬಂದಾನ್ರಲ್ಲ. ಹ
ಈಗ ಸದ್ದ ನೋಡಿ ಎಲ್ರಿ ಸಾವ ಕೇಡಾಗ್ಲಿ ಸತ್ತಲ್ಲಿ ಅದು ಯಾರೇ ಹೊಂಟಿದ್ರಂದ್ರ ನಾಲ್ಕು ಮಂದಿ ಏನತ್ತಾರು?
ಹೋಗ್ತಾರಲ್ರಿ. ಏನಂತಾರವ?
ತಮ್ಮ ಎಲ್ಲಿಗೆ ಹೊಂಟಾರ ಇವತ್ತು ಕೇಳಿ ನೋಡಿ ಒಂದು ಮಾತು ಹೇಳ್ತಾರ ಅವ್ರು.
ಏನಂತ
ಮಣ್ಣು ಕುಡ್ಲಾಕ ಹೊಂಟದೀವ್ರಿ.
ಅಂತಾರಲ್ರಿ?
ಅವ್ರ ಕೈಯಾಗೇನ ಮಣ್ಣು ಐತೇನ?
ಇಲ್ಲ ಇಲ್ಲ ಇಲ್ಲ.
ನಿಮ್ಮ ಅಪ್ಪ ಓದನ್ಲ ತಳದಾಗಿಲ್ಲಿ ಮಣ್ಣು.
ಹೌದು, ಒಯ್ದಾನಲ್ಲ,
ಅದಕ್ಕ ಗಣಮಾಗನ ಕೂತ್ಕೊಂಡ ಹೆಣಕ್ಕ ಹೆಗಲ ಕೊಟ್ಟ ಆಕಿ ಮಣ್ಣು ತಂದ ಆಕಿ ಕೊಡ್ಬೇಕಾಗಿ.
ಕೊಡ್ಬೇಕಾಗ್ಯದ.
ಹೆಣ್ಮಕ್ಳು ಯಾಕೆ ಕೊಡಂಗಿಲ್ಲ?
ಆ
ವಚನ ಕೊಟ್ಟ ನಿಮ್ಮ ಅಪ್ಪ
ಕೊಟ್ಟಾನ.
ಕೊಟ್ಟಾನ,
ಅನಾಂಟ್ಲೇನ ಹೆಣಕ್ಕ ಹೆಗಲ ಕೊಟ್ಟ ಆಕಿ ವಚನ ಕೊಟ್ಟದಿ. ವಚನ ಪ್ರಕಾರ ಮಣ್ಣಿನ ಮನಿ ಹೋದ ಆ ಮಣ್ಣಿಗೆ ಕೊಡ್ಬೇಕಾಗೈತಿ.
ಹೊರಬೇಕಾಗ್ಯದ, ಕೊಡ್ಬೇಕಾಗ್ಯದ. ಮಣಿನ ಖಾಯ ಮಣಿ ಕೊಡ್ಬೇಕಾಗ್ಯದ.
ಏನ ಪುಕ್ಕಡ್ ಜನ
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನಿಂದೇನು ಉಪಕಾರ?
ಕರೆ ಕರೆ.
ಹೌದು,
ನನ್ನ ಕಡೆ ಓದದಿ ತಂದ ಕೊಡ್ತಿ,
ಹೌದಲ್ಲ.
ಅದೇನಲ್ಲ,
ನಿನ್ನ ಒಬ್ಬನಿಂದ ಏನ್ರಿ ಆಗಿತ್ತಂದ್ರ ಹೇಳ.
ಆಗಿಲ್ಲ, ಏನೂ ಆಗಿಲ್ಲ, ಸುಳ್ಳದ.
ಇನ್ನೊಂದು ಮಾತಮ್ಮ, ಇದು ಮನಿ ದಗದ ಮುಗೀತು.
ಮತ್ರಿ ಹಾ ಮತ್ತೆ ಯಾವ್ದ್ರಿನ?
ಇನ್ನು ಒಳಗೆ ಬಂದ ನೋಡ್ರಿ ಪಂಢರಪುರ ಇಟ್ಟಲ್ಲ.
ಹಾ ಈ ಕಡೆ ಬಂದು ನೋಡ್ರಿ, ಈಗ ಪಂಡ್ರಪುರಕ್ಕೆ ಹೋಗ್ಯಾನ್ರಿ ಈಗ.
ಏ ನಮ್ಮ ಸಂತ ಸಕ್ಕುಬಾಯಿ ನೆನದಾಳ ನಿಮ್ಮ ಪಂಢರಪುರ ಇಟ್ಟಲ್ನ.
ಹಾ ಹಾ ಹಾ
ಪಂಢರಪುರ ಇಟ್ಟಲ್ ಬಾಳ ದೊಡ್ಡವ.
ಹಾ ಹೇಳ್ತಾನ್ರಿ,
ನಿನ್ನ ಪಂಢರಪುರ ಇಟ್ಟಲ್ ಹೇಳ್ತೀನಿ ಕೇಳಪ್ಪ.
ಹೇಳ್ರಿ ಹೋರಿ.
ಏದೋ ಹೊಲದ ವಿಠಲ ದೇವರ ದೊಡ್ಡವಂತ ಹೇಳ,
ಹೇಳತೀರಿ
ತಮ್ಮ ವಿಠಲ ದೇವರ ಸುದ್ದಿ ಹೇಳುವೆ ಕೇಳಪ್ಪ. ಈಗ
ಈಗ ಆ
ಒಂದೊಂದ ಟೈಮದೊಳಗ ಸಂತ ಸಕ್ಕು ಇದ್ದಾಗ,
ಆ
ಸಕ್ಕು ತವ್ರ ಮನ್ಯಾಗ ಇದ್ದಾಗ ಪದ್ಧತಿ ಇತ್ತಪ್ಪ ಹೆಂಗ.
ಆ
ತನ್ನ ತವರ ಮನಿ ಒಳಗ ಎದ್ದಾಗ ಪಂಡ್ರಪುರ
ಏನ್ ಮಾಡ್ತಿದ್ರ ತಾಯಿ?
ಏ ಪಂಡ್ರಪುರಕ ಹೋಗ್ತೀರಪ್ಪ ಸಕ್ಕುನ ಮನೆಯಾಗ. ಅದೇ ಸಕ್ಕುನ ಮಾತ್ರ ಮಾಡಿ ಕೊಟ್ರು ಗಂಡನ ಮನಿ ಒಳಗ. ಗಂಡನ ಮನಿ ಒಳಗ ಈ ದೇವ್ರ ದಿಂಡ್ರ ಅಂತ್ಯದಿಲ್ಲ.
ಹೌದು,
ಒಂದ ದಿವಸ ಸಕ್ಕು ಕೇಳ್ತಾಳ ತನ್ನ ಅತ್ತಿ ಮಾವಗ, ನಾನು ಪಂಡ್ರಾಪುರಕ ಹೋಗ್ತೀನಿ ನನ್ನ ತವರ ಮನಿ ಒಳಗ, ನಾನು ಹೋಗತೀನಿ ಆಷಾಢವಾರಿ ತಿಂಡಿ ಬಂದಾಗ. ಏ ಅತ್ತಿ ಮಾವ ಹೇಳತಾರ ದೇವ್ರ ದಿಂಡ್ರ ಅನ್ನುವುದೇ
ಹೌದಲ್ಲ?
ಛತ್ಯನ ದುಡದ ಚಂಜಿಕ ಒಂದ ರೊಟ್ಟಿ ಕೊಡ್ತೀವ ನಿನಗ, ಒಂದ ರೊಟ್ಟಿ ತಿಂದ ಇರ್ಬೇಕು ನೀನು ಮನೆಯ ಮೂಲ್ಯಾಗ. ಕೆಲವೊಂದ ದಿನ ಕಳೆತ ಸಕ್ಕು ಬಾಯಿಗೆ ಕೇಳಿ
ಏನಾಗ್ತದ ಅವಾಗ?
ನೀರ ತರ್ಲಾಕಂತ ಕೊಡ ಹಿಡದ್ರ ತನ್ನ ಕೈಯಾಗ.
ತನ್ನ ಕೈಯಾಗ
ನೀರ ತರ್ಲಕ ಮನೆ ಬಿಟ್ಟ ಹೊರಗ ನಡೆದಾಳೋ ಈಗ. ಆಷಾಢವಾರಿ ದಿಂಡಿ ಹಾದ ನಡೆದಿತ್ತ ಹೋಗೋದಾರ್ಯಾಗ, ಆಕಿ ಹೋಗೋದಾರ್ಯಾಗ.
ಅದೇ ದಾರ್ಯಾಗ ಕೇಳೋ
ಏ ಭಕ್ತಿ ಒಳಗ ಮೈಯ ಮರಿತ ನೀರಿಗೆ ಬಂದ ನೆಂಬುದ ಮಾರ
ಏನಾಗ್ತದ ಅವಾಗ?
ನೀರಿನ ಕೊಡ ಇಟ್ಟ ದಿಂಡಿ ಸಂಗಟ ಹೊನ್ನಡದಾಳು. ತಮ್ಮ ಹೋಗಿ ಮಾತ್ರ ನಿತ್ತಳ ಪಂಡರಪುರ ಊರ.
ಊರಾಗ
ವಿಠಲನ ದರ್ಶನ ಆಯ್ತು ಕೆಟ್ಟಗಳಿಗೆ ಹತ್ತಿತ್ತ,
ಏನಾಗ್ತದ ಮುಂದ?
ಕೆಟ್ಟಗಳಿಗೆ ಹತ್ತ ಸಕ್ಕುನ ಪ್ರಾಣ ಹೋತ ಆವಾಗ.
ಹೋಗ್ಯಾದ ಅವಾಗ.
ಈ ಪ್ರಾಣ ಹೋದ ಚಿಂತಿ ಬಿತ್ತ ವಿಠಲ ದೇವರಿಗ. ಆಗಿಂದಾಗ ಕರೆದ ವಿಠಲ ಹೇಳ್ತಾನ ರಕಮಾಬಾಯಿ, ಹೆಣ್ತಿ ರಕಮಾಬಾಯಿಗ, ಏ ನನ್ನ ಸನ್ನಿಧಾನಕ್ಕ ಬಂದಳ ಸಕ್ಕುನ ಪ್ರಾಣ ಹೋಗೈತಿ, ಇದನ್ನ ಹಿಂಗ ಬಿಟ್ರ ಕೇಳ ರಕಮ ಇದೇ ಜಾಗದಾಗ ಎಂದ ಉಳಿದ ಭಕ್ತರ ಭಕ್ತಿ ಉಳಿದಿಲ್ಲ ನನ್ನ ಮೈ ಮ್ಯಾಗ.
ಸ್ನಾನೇ ಸಕ್ಕು ಆಗಿ ಅಕ್ಕಿ ಗಂಡ ಮನೆಗೆ ಹೋಗತೆ.
ಹೌದು, ಹೋಗ್ಬೇಕಾಯ್ತಲ್ರಿ.
ಸೀರೆ ಉಡ್ತಾನಂತ ಹೇಳ್ತಾನ ಕೇಳ್ರಿ ರಕ್ಮಾನ್ ಎದುರೀಗ. ಹೊಳ್ಳಿ ರಕ್ಮಾಬಾಯಿ ಹೇಳ್ತಾಳಪ್ಪ ವಿಠಲ ದೇವರಿಗ, ನನ್ನ ಮಾತ ಕೇಳ್ರಿ ಸೀರೆ ಉಡಬ್ಯಾಡ ಅಂದ್ರ ಅವ ಗಂಡಗ ಹೇಳ್ತಾಳೋ ಹೆಂಗ. ಏ ಸೀರೆ ಉಳ್ದ ಸಸಾರೈತಿ ಸಂಭಾಳಿಸೋದ ಬೇರೆ,
ಹೌದು.
ಸೀರೆ ಉಟ್ರ ಗಾತ ಆಗ್ತೈತಿ ಉಡಬ್ಯಾಡ್ರಿ ಅಂದ್ರ ಅವ. ಎಷ್ಟ ಹೇಳಿದಾರ ಕಣದಳ ವಿಠಲ ಕೇಳಿಲ್ಲ. ಅದೇ ಅಕ್ಕಾದಿತ್ತ ಸೀರೆ ಉಡ ಹೋಗಿ ಸಕ್ಕು ಆಗಾವೆ. ಸೀರೆ ಉಟ್ಟ ಕೊಬಸ ತೊಟ್ಟ ನಿತ್ತ ವಿಠಲವಾಗ. ಸ್ವಂತ ಸಕ್ಕುವಾಗಿ ಹೋಗಿ ಆಕೆ ಗಂಡನ ಮನೆ ಒಳಗ ರೊಟ್ಟಿ ಒಣಗಿ ಕಸ ಮುಸ್ರಿ ಎಲ್ಲ ಮಾಡ್ತಿದ್ದ ತಮ್ಮ ಮಾಡ್ತಿದ್ದ ಆಗ. ಏ ಎಲ್ಲ ಬರೋಬರಿ ನಡಿತ ಕೆಲಸ ಜರ ಫರಕ ಬೀರ್ತು.
ಏನ್ ಹಿಡೀತು?
ಏನಾಯ್ತ್ರಿ?
ಏ ಸಕ್ಕು ಒಂದ ಪದ್ಧತಿ ಇಟ್ಟಿಳ ತನ್ನ ಗಂಡ, ಉಂಡ ಮನಗುವಾಗ ಕಾಲ ಒತ್ತಿಳ ತನ್ನ ಗಂಡಗ. ವಿಠಲ ದೇವ್ರ ಅಂತಾನ ಹೆಂಗ ಮಾಡೋದು ಬತ್ತ
ಹೌದು.
ಸಕ್ಕುನ ಗಂಡಗ ಗೊತ್ತ ಇಲ್ಲ ವಿಠಲ ಅದಾನ ಅನ್ನೋದ. ನನ್ನ ಹೆಂಡತಿ ಅಂತ ಕಾಸ ತಿಳಿದಿದ ತನ್ನ ಮನದಾಗ. ಯಾಕ ಸಕ್ಕು ನನ್ನ ಕಾಲ ಒತ್ತುವಲ್ಲಾಗಿದೆ ನೀನು ಆಗಿದೆ ಈಗ. ಈ ದಿನ ನಿತ್ಯ ಕಾಲ ಒತ್ತಿ ಮನಗತ್ತಿದ್ದಿ ಮನಗುವ.
ಹೌದಲ್ಲ?
ನಾಲ್ಕ ದಿವಸ ಆತ ಕಾಲ ಒತ್ತುವಲ್ಲಾಗಿದೆ ಅಂದಾಗ ವಿಠಲ ದೇವ್ರಗ ಬಿರಿ ಬತ್ತ ಕೇಳಿ ಆವ.
ಗಾಯಿಯಾಗ
ಭಕ್ತರ ಭಕ್ತಿಗಾಗಿ ಮಗನ ಕಾಲ ಒತ್ತದ ಬತ್ತು ನನಗ.
ಮತ್ತು ಪಾಳೆದಾಗ ಒತ್ತಬೇಕಾಯ್ತಲ್ಲ.
ಹೌದಲ್ಲ.
ಒಂದ ದಿನ ಕೈಯ ಕಾಲ ಒತ್ತತ್ತಿದ್ದ ಅವನೀಗ.
ಆ
ಇದರ ಮುಂದದಗದ ಬ್ಯಾರೆ ನಡಿತ ಕೇಳ್ರಿ ಎನ ಮ್ಯಾಗ. ಗಂಡ ನಾಲ್ಕು ದಿವಸ ಸುಮ್ಮ ಕೊಂಡ್ರಲಿಲ್ಲ ಆವಾಗ. ಏ ಆವತ್ತೇಳಿ ರಾತ್ರಿ ಒಳಗ ಕಾಮ ವಿಕಾರ ಆಯ್ತು ಇವ.
ಏನಾಗ್ತದ ಆದಾಗ?
ತಮ್ಮ ಹಗರ ಕೆದ್ದ ಕಾಲ ಒಗಿತಿದ ವಿಠಲನ. ತಮ್ಮ ವಿಠಲ ದಗದ ಒಳಗ ಒದರಾಡ್ದ ನಡೆದಿತ್ತು ಅವಾಗ. ತಮ್ಮ
ಏನು?
ಏನಾಯ್ತ್ರಿ
ನಿಮ್ಮ ವಿಠಲ ದೇವರ ಸಕ್ಕುವಾಗಿ ಹೋಗಿ ಗಂಡ ಮನೆ ಒಳಗ ನಿಂತಾಗ ಹ್ಯಾಂಡ್ತಿ ಹೇಳ್ತಾಳ, ರಕ್ಮ ಪತಿದೇವ ನನ್ನ ಮಾತು ಕೇಳ್ರಿ, ಸೀರಿ ಉಡಬ್ಯಾಡ್ರಿ, ಸೀರಿ ಉಡುದ ಸಸಾರ ಐತಿ, ಉಟ್ಟ ಮ್ಯಾಲ ಸಂಭಾಳಿಸೋದು ಬಾಳ ಬಿರಿ ಐತಿ.
ಅವಾಗ ಏನೈತಿ ಅವ? ಹೌದು, ಉಡ್ಬ್ಯಾಡ್ರಿ, ಸಸಾರ ಐತಿ, ಹೌದ್ರಲ್ಲ?
ಏ ಹೇ ಅಂದೆವು, ನಾ ಸೀರಿ ಉಡವನ ಸಕ್ಕು ಆಗವನ ಕಸ ಮುಸ್ರಿ ಮಾಡವನ.
ಹಾ ಹಾ, ಉಡಾವಣ ಹೌದು.
ಹೌದು
ಅವಾಗ ಏನೈತ್ರಿ?
ಅಕ್ಕಿ ಅಂದಳು, ನಿಂದು ಯಾನೋ ಪಜಿತಿ ಪಲ್ಲಕ್ಕಿ ಬಂದಂಗ ಕಾಣ್ತೈತಿ, ಉಟ್ಕೊಂಡು ಹೋಗಂದಳು ಆಕಿ.
ಹೌದು ಹೌದ್ರಿ.
ಆದ್ರ ಆಕಿಗೊಂದು ಮಾತು ಹೇಳಿದವ,
ಹಾ, ಏನಂತ್ರಿವ?
ನಾ ಸೀರಿ ಉಟ್ಟು ಸಕ್ಕುನ ಮನ್ಯಾಗ ನಿಂತೀನಿ ಅಂದ್ರ ನಾಲ್ಕು ದಿನದಾಗ ಸಕ್ಕುನ ಜೀವಕಾಳ ತುಂಬಿ ನೀ ತಗೊಂಡು ಬರ್ಬೇಕು, ನೀ ತರು ತಕ್ಕ ಅವ ಮಗ ನನ್ನ ಬಿಡಂಗಿಲ್ಲ.
ಹಾ, ಹೌದು ಹೌದು,
ಹೌದು
ಬಿಡಂಗಿಲ್ಲ.
ಇಟ್ಟೆಲ್ಲ ಗೊತ್ತಿದ್ದು ಯಾಕೆ ಕುಡುದಪ್ಪ ಸೀರಿ?
ಹೌದು, ಯಾಕೆ ಕೊಡ್ಬೇಕಾಯ್ತು?
ಲಕ್ಷ್ಮಣ
ಸೀರಿ ಉಟ್ಟ ಹೋದ
ಹೌದು
ಹೋದ್ರಲ್ಲ
ಪಂತ್ಯಾಗ ಪಂತಿ ಪರಪಂಚ ಬ್ಯಾರೆ ಆಲಕೈತ, ಪದ್ಧತಿ ಬೇರೆ ಇತ್ತಕಿದ.
ಹೌದು, ಹೆಂಗೈತಿ?
ಹ್ಯಾಂಗ್ರಿ?
ಬರೀ ಕಸ ಮುಸ್ರಿ ಆಟ ಮಾಡ್ತಿದ್ದಿಲ್ಲ, ಮನಗಾಗ ಗಂಡನ ಕೈಯ ಕಾಲ ಮೈಯ ಎಲ್ಲ ಒತ್ತಿ ಮನಗತಿಳ.
ಹಾ,
ಒತ್ತಿ ಮನಗತಿಲ್ಲ.
ಹೌದು ಹೌದು,
ಇವ ಗಂಡ ಸುಮ್ಮ ಕುಂಡ್ರಲಿಲ್ಲ.
ಏನಂತಾನ?
ಯಾಕ ಸಕ್ಕು ನಾಲ್ಕು ದಿವಸ ಆತ್ ನೋಡ್ಲಕತ್ತೀನಿ, ಆ ಕಾಮಗತಿತಿ ನನ್ನ ಕಡೆ ಮುಕುಳಿ ಮಾಡಿ ಬೀಳತ್ತಿದಿ, ನನ್ನ ಕೈ ಕಾಲು ಒತ್ತುವಲ್ಲಿ
ಹೌದು ಹೌದು, ಹಾ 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 ಡ ಹೌದು, ಡಬ್ಬೆ ಬೀಳಕತ್ತಿರೋ ನಿನ್ನ ಬಿಗುವ್ಯಾನ ಬರಲಿ ಅಂದಂಗ ಆಯ್ತು ಸಗದ. ಹಾ ಹಾ ಹೇಳ್ರಿ.
ತಮ್ಮ. ಒಟ್ಟ ಕಾಲ ಒತ್ತುವಲ್ಲಿ ಸಕ್ಕು ಅಂದಾಗ ಅವಾಗ ಇವ ಪಂಢರಪುರ ವಿಠಲ ದೇವ್ರಂದ, ಭಕ್ತರ ಭಕ್ತಿಗಾಗಿ ಈ ಮಗನ ಕಾಲು ಒತ್ತದ ಬತ್ತು ನಾನು ಹಣಿಬಾರಕಂದ.
ಹೌದು, ಅಂದಾಗ ಏನಂತಾರ ಅವಾಗ? ಹಾ, ಏನಂತಾರ? ಹೌದು, ಒತ್ತು ಒತ್ತಬೇಕಾಯ್ತಲ್ರಿ ಮತ್ತೆ.
ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಕಾಲು ಒತ್ತಿದ, ಮೈ ಒತ್ತಿದ.
ಹೌದು, ಹಾ, ಒಂದೇನೋ ರೀ ಅದು ಕೆಲಸ ಒಂದು ತಪ್ಪು ಮಾಡ್ಯಾನ.
ಯಾಕೋ
ಎಲ್ಲ ಒತ್ಕೋತ ಬಂದ್ಕೆ ಒಂದಿನ ಕುತ್ತಿಗೆ ಬತ್ತಿ ಬಿಡ್ತೈತೆ ಮಗ ಬರೋರ ಹತ್ರ.
ಅವೆಲ್ಲಿ ಬರ್ತೈತಿ?
ಕಡೆ ಹೋದಾರಿಗೆ ಹೋಗಸತ್ತಿದ್ದಿ ಅಂದಾಗ ಅಟ್ಟಾದ್ರೂ ಸುಮ್ಮ ಕುಂಡ್ರಲಿಲ್ಲ.
ಹಾ, ಸ್ವಚ್ಛ ಆಗಿ ಹೋತಿತ್ತು. ಹಾ, ಏನಂತಾರೆ?
ಇವ ಸೀರೆ ಉಟ್ಟಿದ್ದಲ್ಲ ವಿಠಲ ದೇವ್ರ, ಈ ಗಂಡ ಗೊತ್ತಿಲ್ಲ ಇವ ವಿಠಲದಾನ ಅನ್ನೋದ.
ಹೌದು ಹೌದು, ಅವನಿಗೇನು ಗೊತ್ತ ಪಾಪ? ಹಾ, ಗೊತ್ತಿಲ್ಲ ಅವನಿಗೆ.
ಆ ಸೀರೆ ಉಟ್ಟತಿ ಒಳಗೊಂದು ಕುಬ್ಸ ತೊಟ್ಟತಿ ಕರೆ ದಗದೊಂದು ಬ್ಯಾರೆನ ಐತಿ ಅಂದಂಗ ಆಗೈತಮ್ಮ.
ಹಾ, ಹೌದು, ಹೇಳಿ
ಅದಕ್ಕೆ ಇವ ಗಂಡ ಅಂದ, ಬಾರ ರಾತ್ರಿ ಅವತ್ತೇಳಿ ಟೈಮ್ ಉಪ್ಪುಂಡಕಾಯ ಗಪ್ಪು ಕುಂಡ್ರಬೇಕಲ್ಲ.
ಏನಂತಾರ? ಹೌದು, ಅದೇ ಕುಂಡಿರ್ತವ್ರಿ.
ಇವ ಗಪ್ಪು ಕುಟ್ರು ಅಲ್ಲಿ ಗಪ್ ಕುಂಡ್ರಬೇಕಲ್ಲ, ಒಳಗೆ ಸಿಕ್ಕ ಸಂಧಾನ ಸಂಜೆ ಗುರುಗುಜಿ ಮಾಡ್ಲಕ್ಕೈತದ.
ಹೌದು, ಮಾಡುದಲ್ರಿ ತಗದ.
ಬಾರ ಆತು ಸೀರೆ ನೋಡಣ್ಲಿ ಈ ಮಗ ಗಪ್ಕೊಂಡಿರ್ಲಿಲ್ಲ ಇವ್.
ಆತು. ಏನ್ ಮಾಡವ?
ಸಣ್ಣಾಗಿ ಹಗರ್ಕ ಮ್ಯಾಗ ಒಂದು ಕಾಲು ಹೋಗದ.
ಒಂದು ಹೋಗದ ಕಾಲ
ಪಂಢರಪುರ ಇಟ್ಟಲ್ಲಂದ ಮಗ ಘಾತ ಮಾಡಂಗ್ ಕಾಣ್ತಾನಂತ ಸಾವಕಾಶ ತೆಗದ ದಾಂಡಿ ಹೋಗದ.
ಮತ್ ಕಡಿಗೆ ಹೋಗದ.
ಮತ್ತ ಒಂದು ಕೈ ಒಗದ.
ಹಾ ಮತ್ತ
ಏ ಮಗನ ಎಟ್ಟು ಘಾತ ಮಾಡ್ತೇತ ಮ್ಯಾಗಿಂದ ಕೈ ಒಗದ.
ಕೈನು ಕಡಿಗೆ ಹೋಗದ.
ಅವಾಗ ಇವ ಸುಮ್ಮ ಕುಂಡ್ರಿಲ್ಲ.
ಏನಂತಾನ?
ಇವ ಎದ್ದು ಹೋಗಿ, ಈ ಮಗ ಯಾಕೆ ಹಿಂಗ ಹಗಲೆಲ್ಲ ಮಾಡ್ತಾಳಿಕಿ, ಯಾಕ ಸಕ್ಕು ದಿನನಿತ್ಯ ಗಪ್ಪ ಇರ್ತಿದ್ದಿ, ಹಿಂಗ್ಯಾಕ ಬರೇ ಯಾಕೋ ಯಾಕ ನನ್ನ ಮ್ಯಾಗ ಮನಸ್ಸಿಲ್ಲ ನಿಂದ ಅಂದ ಎದ್ದ ಅವ್ನು ಲೈಟ್ ಆರಿಸ್ತಿದ್ದ.
ಏ ಹೌದು, ಯಾಕೆ ಹಿಂಗ ಎಲ್ಲ ಅಂತಾನ
ಇವ್ ಮಗ ಹಚ್ಚುತ್ತಿದ್ದ.
ನೋಡ್ದಾಗದ
ಬೆಳತಾನ ಬರೇ ಹಚ್ಚುದು ಆರಿಸುದು ಹಚ್ಚುದು ಆರಿಸುದು, ಡ್ಯೂಟಿನ ಇಲ್ಲ,
ಆರ್ಸೋದು ಹಚ್ಚುದು ಇದೇ ನಡೀತು. ಅದೇ ಹಂಗಾತ ಡ್ಯೂಟಿಯಲ್ಲಿ ಬಂದಾಯ್ತು.
ಡ್ಯೂಟಿಗೆಲ್ಲ ಡ್ಯೂಟಿ.
ಅದೇ ಡ್ಯೂಟಿ ರೀ.
ಅವಾಗ ಪಂಢರಪುರ ವಿಠ್ಠಲ ಒಳಗ್ ಕೋಲೆ ಕೂತು ಒದರ್ಲಕತ್ತ.
ಹಾ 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 ಏನಂತ ಒದರ್ತಾನ?
ಏ ರಕ್ಮ, ಲೌಕರಿಕಿ ಜೀವಕಾಳ ತುಂಬಿ ತಗೊಂಡ ಬಾ,
ಹೌದು, ಎಲ್ಲಿದಿ? ಈ ಬಗ ಚಿಮಣ ಆರ್ಸ್ಲಿಕ್ಕತ್ತಾನಂದು ದೌಡ್ ಬಾರೆ
ಎದಿ ಎದಿ ಬಡ್ಕೊಳತ್ತ.
ಹೊಡ್ಕೋತಾನ
ಘಾತ ಮಾಡಂಗ್ ಕಾಣ್ತಾನು ಅಂದಾಗ ಸುಮ್ಮ ನಮ್ಮ ರಕ್ಮಾಬಾಯಿ ಸಕ್ಕುನ ಜೀವಕಾಳ ತುಂಬಿ ತಗೊಂಡ ಬಂದಳು.
ದೌಡ್ ಬಾ ದೌಡ್ ಬಾ. ಹಾ ತಾಯಿ ದೌಡ್ ಬಂದಾಳ,
ನಿಮ್ಮಪ್ಪನ ಪಜಿತಿ ಒಳಗ ಚಂದ ಆತ.
ಪಾಡಾಯ್ತು.
ಇರ್ಲಿಕ್ಕಂದ್ರನ ಆ ಒನ್ ಜೀರೋ ಏಟ್ ಆಂಬುಲೆನ್ಸ್ ಗಾಡಿ ಅವ ಅವ ಅವ
ಇಲ್ಲಾಂದ್ರೆ ಜೀರೋ ಏಟ್ ಪಾವು ಆಪರೇಷನ್ ಥಿಯೇಟ್ರಿಗೆ ಒಯ್ರು ದೌಡ ಪಾವು ಪಾವು ಪಾವು.
ಈ ಗಂಡ ಆಡವನು ತಮ್ಮ ಸುಮ್ಮ ಹಾಕಿದಾಳು.
ಹಾ ದೌಡ್ ಒಯ್ಯೋದಾಕಿತ್ತು ಅಕಸ್ಮಾತ್ ಬಂದಿಲ್ಲ ಅಂದ್ರೆ. ಹಾ
ನಿಮ್ಮ ಪಂಢರಪುರ ಇಟ್ಟಲು ಉಳ್ದಾನ.
ಉಳ್ದಾನ ಇಲ್ಲಾಂದ್ರೆ ಹೌದು
ಯಾರಿಂದ? ನಮ್ಮಿಂದ ಉಳ್ದಾನ. ನಮ್ಮಿಂದ ನೀ ಉಳ್ದದಿ.
ಉಳ್ದಿದಿ ಉಳ್ದಿದಿ ಖರಿ ಅದ.
ಅದಕ್ಕ ಅವ್ರಿಗೆ ಒಂದು ಮಾತು ಕೇಳ್ಬೇಕಾಗ್ಯದಪ್ಪ.
ಹಾ ಹಾ ಏನ್ ಕೇಳ್ತ್ರಿ?
ಶಾನೆ ಬಾಳದವ್ರು ನಿತ್ತ ನಾವು ಬಾಳ ತಕ ಬ್ಯಾಸರ ಆಗೋದು ಬೇಡ.
ಆಗಬಾರ್ದ್ರಿ.
ಉಳ್ದತಿ ವಿಷಯ ಒಂದ್ ಏನಿದ ಸನ್ಮುಖ.
ಹಾ ಷಣ್ಮುಖದ ಹೇಳಿ.
ಹೌದು.
ಅವ ಎಲ್ಲಿಂದ ಗರ ಗಡಾರಿ ಮ್ಯಾಗ ನಿಂತಾನತ್ತ.
ಹಾ ಏನೇನು ಅಂದ್ರೆ ಅಲ್ಲಿ ನಿಂತಾನಂತ್ರಿ ಸೊಂಡೂರಾಗ.
ಎಲ್ಲಿ? ಸೊಂಡೂರಾಗ. ಪಾರ್ವತಿ ಪರಮಾತ್ಮ ಕೈಲಾಸದೊಳಗ ಕೂತಾಗ ಸನ್ಮುಖ ಸುದ್ ಏನ್ ಮಾಡ್ಲಕತ್ತ, ನಮ್ಮ ಅಪ್ಪಗ ಒಪ್ಪಗ ನನ್ನ ನಮಸ್ಕಾರ ತಿಳಿ ತಂದಿಗಟ್ಟ ನಮಸ್ಕಾರ ಮಾಡ್ತಿದ್ದ.
ಹಾ ಹಾ ಆ ತಾಯಿಗೆ ಮಾಡಿಲ್ಲತ್ರಿ ಅಮ್ಮ.
ಅವಾಗ ತಾಯಿ ಅಂದಳತ್ತ, ಮಗನ ಅವಂಗ ಒಪ್ಪಗ ಮಾಡ್ತಿ, ರಕ್ತ ಮಾಂಸ ಚರ್ಮ ರೋಮ ಎಲ್ಲ ನಂದೈತಿ, ಎಲ್ಲ ನಂದ ನನಗ್ ಕೊಟ್ಟು ನಮಸ್ಕಾರ ಮಾಡಿ ಅಂದಾಗ ಎಲ್ಲ ತೆಗೆದು ಒಗದತ್ತ ಎಲಿವಿನ ಹಂದ್ರ ನಿತ್ತತ್ತ.
ಹಾ ಹೌದು ಅಂದಾಗ ಹೌದು ಎಲ್ಲಿ ಅಂದ್ರೆ ನಿಂತದ್ರಿ.
ಅವಾಗ ಪಾರ್ವತಿ ಮಾಯದ ಗಾಳಿಯಾಗಿ ಊದ್ಲಕತ್ತಳು.
ಹೌದು ಏನಾಗ್ತದೆ?
ಊದ್ಲಕತ್ತ ಟೈಮದೊಳಗೆ ಅಲ್ಲಿ ಒಂದು ಅಗದಾತ.
ಹೌದು ಏನಾತವ
ಎಲಿವಿನ ಹಂದ್ರ ಒದ್ದಾಡ್ಲಕೈತಿ ಲಟಿಪಿಟಿ ಲಟಿಪಿಟಿ ಬಡ್ದಾಡ್ಲಕೈತು.
ಹಿಂಗ? ಹಾ ಬಡ್ದಾಡ್ಲಕತ್ತು. ಹೌದು
ಅವಾಗ ಪರಮಾತ್ಮ ಇನ್ನು ಇಟ್ಟೆಲ್ಲ ಮಾಡೈತಿ, ನನಗ ನನ್ನ ನಂಬಿಕೊಂಡು ಬಂದತಿ ಅಂದ್ರೆ ಬಿಡಬಾರ್ದ ತಿಳ್ಕೊಂಡ ತನ್ನ ತ್ರಿಶೂಲ ಹೋದ ಆಧಾರ ಇಟ್ಟ.
ಏನಂತಾರ? ಏನ್ ಮಾಡ್ದ? ಹೌದು ಆಧಾರ ಇಟ್ಟ.
ಅಲ್ಲೇ ಏನಾಗ್ಯಾನು, ಮುಕ್ಕಾಲ ಭೃಂಗಿ ಮುಕ್ಕಾಲ ಭೃಂಗಿ ಅಂತ ಹೇಳಿ ನಾಮಕರಣ ಬಂದದ.
ಏನಾಗ್ಯಾರು? ಹೌದು ಮುಕ್ಕಾಲು ಬ್ರಿಂಗಿ ಅಂತ ಬಂದಾದ.
ಮುಕ್ಕಾಲ ಅಂದ್ರೆ ಏನು? ತ್ರಿಶೂಲ.
ಹೌದು ಆದ ಆಧಾರ ಇಟ್ಟನ ಮಕ್ಕಳ ಹಚ್ಚನ ಒಯ್ದ ಅವನಿಗೆ.
ತ್ರಿಶೂಲ ಹೋದ ಆಧಾರ ಇಟ್ಟ. ಹಾ ಅದಕ್ಕೆ ಏನಾಗೈತಿ?
ಹಾ ಹಾ ಯಾಕೋ ಯಪ್ಪ ಯಾಕೋ ಇರ್ತಿ?
ಯಾರು ಯಪ್ಪ ಗಪ್ಪ ರುಂಜ ಹ್ಯಾಂಗ್ರಿ?
ಅದು ಅವನು ತಪ್ಪಲ್ಲ, ಅವನೊಳಗೊಬ್ಬ ಹೊಕ್ಕಾನ ಕಾವು ಮಾಡ್ಲತ್ತೇನ ಅದನ್ನ ದಗದ.
ಅವ ಮಾಡ್ಲಕತ್ತಾನ ಒಳಗ ಬೊಕ್ಕನ.
ಅವನು ಸುಮ್ಮನೆ ಕೊಂಡಿರ್ತಾನ, ಅಲ್ಲಿ ಹಿಂದೆ ಬೆತ್ತ ತಗೋಬೇಕಂದ್ರೆ ಬೆತ್ತ ತಗೊಂಡ್ರೆ ಸುದ್ದಿ ಹಿಡಿತಾರ. ಅದು ದಾರು ಹಂಗೆ ಮಾಡೋದು ತಮ್ಮ.
ಹೌದು. ಹ್ಯಾಂಗ್ರಿ?
ಟೇಬಲ್ ಮ್ಯಾಗ ಇಟ್ಕೊಂಡಾಗ ಹೇಳ್ತೈತಿ ಅತ್ತದ ತಮ್ಮ, ಮೊದಲು ನಾನು ನೀ ತಗೋರು, ನನ್ನ ನೀ ತಗೋ, ನೀನು ತಗೋಬಾರ್ದು ತಗೋನಿ ಅಂದ್ರೆ ಹಿಂಗ ಕಮಿಟಿ ಅವ್ರ ಕಡೆ ಚಂಡದಾಗ ಕೈ ಹಾಕಿ ಬೆತ್ತಲೆ ನಾಕ ಇಳಿಸಿ ಊರ್ ಹೊರಗೆ ಹಾಕೋ ತಕ ನಿನ್ನ ಬಿಡುದಿಲ್ಲ ಅಂತ ಹೇಳ್ತೈತಿ ಅದು.
ಏನಂತ? ಹಾ. ಹೌದ್ ಹೌದು ಹೌದ್ರಲ್ಲ. ಹಾ. ಅದೇನಾಗ್ತೈತಿ? ಹಾ. ಹಾಕಿ ಹಾ ಹಾ. ಹೌದು ಹೌದ್ರಿ.
ಹೌದು ಹೌದು ಹೌದು, ಖರೆ
ಅಟ್ಟ ಮಾಡ್ತೈತಿ, ಬಿಡುದಿಲ್ಲ ಅದು.
ಹಾ, ಖರೆ ಐತ್ರಲ್ಲ.
ಅದ.
ಸುಮ್ಮ ಕೂತಿದ್ರೆ ಯಾಕೆ ಹೊರಗೆ ಹಾಕ್ತಿದ್ರು?
ಏ ಹಾಕ್ತಿದ್ದಿಲ್ಲ.
ಅದಕ್ಕೆ ತಮ್ಮ
ಹಾ.
ಹೌದು,
ಈಗೇನು ಹೇಳತ್ಯಾರ,
ಏನ್ ಹೇಳ್ತಾರ್ರಿ?
ಹೇಳ್ರಿ.
ಯಾವ ಮುಕ್ಕಾಲ ಭೃಂಗಿದ ಹೇಳಕತ್ಯಾರಪ್ಪ ಅಂದ್ರ, ಯಾವ ಮುಕ್ಕಾಲ ಭೃಂಗಿಗೆ ತ್ರಿಶೂಲ ಅವ ಇಡಬೇಕಾದ್ರ ತ್ರಿಶೂಲಕ್ಕ ಆಧಾರ ಇತ್ತೋ ಏನ ಆಧಾರ ಇಲ್ಲದ ನಿಂತಿತ್ತೋ?
ಹೌದ್ರಿ, ಹೇಳ್ರಿ. ಇಡ್ಬೇಕಾದ್ರಿ ಆಧಾರ ಇಲ್ಲದೆ ಹಂಗೆ ನಿಂದಿರ್ತಾರೆ? ಆಧಾರ ಐತಲ್ಲ,
ಹೌದು ಹೌದು.
ತ್ರಿಶೂಲಕ್ಕ ಮತ್ತೆ ಕೆಳಗ ಭೂಮಿ ಆಧಾರ ಹತ್ತೈತಿ.
ಐತಿ ಐತಿ, ಆಧಾರ ಐತಿ.
ಆಧಾರ ಐತಿ ಅಂದ್ರೆ ತ್ರಿಶೂಲ್ ನಿಂತೈತಿ.
ಹಾ, ನಿತ್ತದ.
ಅದೇನ ಕಡ್ಯಾಕ ನಿಂತೈತೇನ?
ಇಲ್ಲ ಇಲ್ಲ, ಆಧಾರ ಹಿಡ್ಕೊಂಡು ನಿತ್ತದ.
ಅದಕ್ಕ ಅವನ ಮಾತು ಹೇಳ್ದ.
ಹೌದ್ರಿ, ಹೌದು
ಯಾರ ಸನ್ಮುಖ?
ಏನಂತ್ರಿ?
ನನ್ನ ನೆಳ್ಳ ಹೆಣ್ಣಿನ ಮೇಲೆ ಬೀಳಿ, ಹೆಣ್ಣಿನ ನೆಳ್ಳ ನನ್ನ ಮೇಲೆ ಬೀಳಿ, ಬಿದ್ದರೆ ಅವ್ರಿಗೆ ಏಳೇಳು ಜನ್ಮ ರಂಡಿ ತಾನ ಬರ್ಲಿ ಅಂತೇಳಿ ಶ್ರಾಪ ಕೊಟ್ಟಾನು ಅಂತ ಹೇಳ್ದ.
ಹೌದು. ಹಾ ಹೌದು, ಹೇಳ್ತಾನಲ್ರಿ.
ಅದನ್ನ ಮಾತು ಹೊಳ್ಳೆಲ್ಲಿ ಒಂದು ಮಾತು ಅಂದಾಳಕಿ.
ಏನಂದಾರ್ರಿ?
ಯಾರ? ಪಾರ್ವತಿ.
ಹೌದು,
ಏ ಸನ್ಮುಖ, ಇಲ್ಲಿ ನೀನು ಇಂಥ ಮಾತು ನನಗ ಮಾತಾಡಿ ಅಂದ್ರೆ ಮಗನ ನಿನ್ನ ತಲೆಯಾಗಿನ ಜುಟ್ಟು ಕೀಳುತಕ ಬಿಡಂಗಿಲ್ಲ ಅಂದಾಳ ಅವಂಗ.
ಹಾ, ಹೌದು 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 ಹೌದು, ಖರಿ ಅದ.
ನಿನ್ನ ತಲೆಯನ್ನ ಜುಟ್ಟ ಕಿತ್ತ ಬಿಡ್ತಾನ.
ಹೌದು
ನನ್ನ ಮುಂದಿನ ಕೂಸು ನೀನು, ನನ್ನ ಮಗ ನೀನು, ನನಗ ನೀ ಇಂಥ ನಿಂದ ಆಡಿ ಅಂದ್ರೆ ನಿನ್ನ ತಲೆಯಾಗಿನ ಜುಟ್ಟಾರ ಯಾಕೋದ ಖೂನ ತಗೊಂಡು ಬಿಡ್ತಾನ ತಿಳ್ಕೊಂಡೆ.
ಹೌದು ಹೌದು ಹೌದು
ಇದ ಸೀತಿ ಮನ್ಯಾಗ ಬಂದೆ ಒಂದ ಕಾಕಂಡಿಕಿ ಬಬಲೇಶ್ವರ ಸಾರವಾಡ ಮೂರೂರು ಸೀಮ್ಯಾಗ ನಿಮ್ಮ ಚಿಕ್ಕೈ ಮುತ್ಯನ ಜುಟ್ಟ ಕಿತ್ತಿ ಬಿಟ್ಟಾಳ.
ಹೌದು ಹೌದು ಹೌದು, ಖರೆ ಅದ ಮಾತ.
ಹಂಗ ಬಿಟ್ಟಿಲ್ಲ ಆಕಿ. ಭಾಳ ದೂರ ಅಲ್ಲ, ಇಲ್ಲಿ ಆಗ್ಯಾವ ದಗದಗಳೆಲ್ಲ.
ಹೌದು, ಇಲ್ಲಿ ಅದ. ಹೋಗಿ. ಹಾ, ಯಾ ಹೇಳ್ರಿ.
ಅದಕ್ಕೆ ತಮ್ಮ ಸ್ವತಃ ನಿಮ್ಮ ಚಿಕ್ಕೈ ಮುತ್ಯ ಓಡಿ ಬಂದಾನ ಚಂದ್ರವನ ಕಡೆ.
ಹೌದು, ಕಾಲಿಗೆ ಬಿದ್ದು ಕೇಳ್ಯಾನ ತಾಯಿ.
ಚಂದ ಆಕಿ ಕಾಲಿಗೆ ಬಿದ್ದು ಕೇಳ್ಯಾನ, ಜಾಗ ಕೊಡುವಾರ ನನಗ ಮಠ ಕಟ್ಲಾಕ, ನಿನ್ನ ಕಾಲಿಗೆ ಬೀಳ್ತನ, ನಿನ್ನ ಉಡಿಯಾಗಿಟ್ಕೋ ತಾಯಿ ನನ್ನ, ಖರೆ ಜಾಗ ಕೊಡು ನನಗ.
ಹೌದು ತಾಯಿ, ಹೈಕೋ ಉಡ್ಯಾಗ. ಹೌದು, ಖರೆ ಅದ. ಹೌದು ಅಂದಾರ.
ಮನಿ ದೊಡ್ಡ ಇದ್ದಿಲ್ಲ, ಜಾಗ ಒಬ್ಬನ ಮಾಡ್ಬೇಕಾಗಿತ್ತು.
ಬಡ್ದಾರ ತಗೋಬೇಕಾಗಿತ್ತು, ಆಗಿಲ್ಲ,
ನಿನ್ನ ಮಾರಿಗೆ ಒಂದು ತುತ್ತ ಅನ್ನ ಯಾರು ನೀಡಂಗಿಲ್ಲ.
ನೀಡಿಲ್ಲ ನೀಡಿಲ್ಲ.
ಮಾ ಅಪ್ಪ ಅಪ್ಪ ಅಂದ್ರೆ ಜೋಳಿಗೆ ಗಪ್ಪ ಅವ್ವ ಅನ್ಬೇಕ.
ಹೌದು ಹೌದ್ರಲ್ಲ.
ನೋಡ್ರಿ, ನೀವು ಭಿಕ್ಷುಕ ಬಂದವ ಏನು ತಾನ, ಯವ್ವ ಒಂದ್ ತುತ್ತ ಅನ್ನ ನೀಡ್ರಿ.
ಏನಂತಾನವ? ಹಾ ಹೌದು, ಖರೆ ಅದ.
ಯಪ್ಪ ಅತ್ತಾನ ನಾವು,
ಹೇ ಅಪ್ಪ ಅಂದ್ರ
ಇಲ್ಲ.
ಯಪ್ಪ ಅಂದ್ರೆ ಜೋಳಿಗೆ ಗಪ್ಪ, ಯವ್ವ ಅಂದ್ರ ಭರಿ ಆಗ್ತದ ನೋಡ.
ಹಾ ಹಾ ಕಾಲೇಜ್ ಯಾರು ತಗೋಬೇಕಾತು. ಖರೆ ಅದ.
ಅದಕ್ಕೆ ತಮ್ಮ ಇದು ನೀ ಕೇಳ್ಕೊ ತಿಳಿಸ್ತಕ್ಕ ಬಂದಿರುವಂತ ಯಾವಾರ.
ಹೇಳ್ರಿ. ಹೌದು, ಹೇ ವಿಷಯ ಮುಗಿತು.
ಹಾ, ವಿಷಯ ಇಲ್ಲಿಗೆ ಮುಗ್ದಂಗಾತು.
ಆಯ್ತು, ನೀವು ಕೇಳಿದ ವಿಷಯ ಹೇಳ್ರಿ.
ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ.